ಎಲ್ರಿಗೂ ಜೈ ಭೀಮ್. ಇವತ್ತೇನು Kgf ತಾಲೂಕಿನ ಬೇತಮಂಗಲ ಹೋಬಳಿಯ ರಾಮಸಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ Kooluru ಗ್ರಾಮದಲ್ಲಿ ಒಂದು ಪರಿಸ್ಥಿತಿಯ ಬೆಳಗ್ಗೆ ಬಂದ ಪರಿಸ್ಥಿತಿ ನೋಡಿದಾಗ ನಮಗೆ ಸ್ವಾತಂತ್ರ್ಯ ಬಂದಿದೆಯಾ ಇಲ್ವಾ ಅನ್ನೋದು ಯೋಚನೆ ಬರುತ್ತೆ ಬಂಧುಗಳೇ. ನನಗೆ ಈ ಗ್ರಾಮದ ವ್ಯಕ್ತಿಯಾದಂಥ ಮುನ್ರಾಜನ್ ಅವರು ಕರೆ ಮಾಡ್ತಾರೆ, ಬಂದು ನಮ್ಮ ಒಂದು ಗ್ರಾಮದ ಒಂದು ಪರಿಸ್ಥಿತಿ ನೋಡಿ, ಜೊತೆಗೆ ಇಲ್ಲಿ ನೀರಿನ ಸಮಸ್ಯೆ ತುಂಬ ಇದೆ ಅಂತ ಹೇಳ್ಬಿಟ್ಟು ಹೇಳಿದಾಗ ನಾನು ಬೆಳಗ್ಗೆ 8 ಗಂಟೆ ಸರಿಸುಮಾರಿಗೆ ಈ ಗ್ರಾಮಕ್ಕೆ ಬಂದ್ಬಿಟ್ಟು ನೋಡಿದಾಗ ಎಲ್ಲೋ ಒಂದು ಕಡೆ ತುಂಬ ನೋವಾಯಿತು. ಯಾಕಂದ್ರೆ ನಮ್ಗೆ ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದ್ರು ಸಹ ಇವತ್ತಿಗೂ ನೀರಿಗಾಗಿ ಮನೆಗಳಿಗಾಗಿ ಇವತ್ತು ಸದಾಕಾಲ ಹೋರಾಟ ಮಾಡ್ತಾನೆ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಈ ಗ್ರಾಮದ ಪರಿಸ್ಥಿತಿ ನೋಡಿದಾಗ ನಮ್ಗೆ ಅನಿಸುತ್ತೆ, ಇಲ್ಲಿ ಸುಮಾರು ಒಂದು ಖರಾಬ್ ಜಮೀನಿದೆ. ಖರಾಬ್ ಜಮೀನಲ್ಲಿ ಒಂದು 12 ಸೈಟ್ಗಳಿಗೆ ಅಡಿಪಾಯವನ್ನು ಏನು ಬಡವರು ಹಾಕೊಂಡಿದ್ದಾರೆ, ಜೊತೆಗೆ 2 ಮನೆ ಗುಡಿಸಲು ಕಟ್ಟಿದ್ದಾರೆ, 2 ಮನೆ ಏನೋ ಇಟ್ಟಿಗೆ ಎಲ್ಲ ಕಟ್ಟಿದ್ದಾರೆ ಮನೆಗಳು. ಅದಕ್ಕೆ ಏನು ಹಕ್ಕುಪತ್ರ ವಿತರಿಸಬೇಕು, ಜೊತೆಗೆ ಈ ಸೊತ್ತು ಖಾತೆಗಳು ಮಾಡೋದಕ್ಕೆ ಇಲ್ಲಿ ಬೇಜವಾಬ್ದಾರವನ್ನು ಈ ಗ್ರಾಮ ಪಂಚಾಯತಿ PDO ಅವರು ವಹಿಸ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ದಲಿತರನ್ನ ಮತ್ತು ಬಡವ್ರನ್ನ ನೋಡಿದ್ರೆ ಎಲ್ಲ ಒಂದು ಕಡೆ ಕೇರ್ಲೆಸ್ ಮಾಡ್ತಾ ಇದ್ದಾರೆ ಈ ಗ್ರಾಮ ಪಂಚಾಯತಿ PDO ಅವರು. ಇವರು ವಿರುದ್ಧ ಕೂಡ ನಾವು ಬೃಹತ್ ಮಟ್ಟದಲ್ಲಿ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಹೋರಾಟ ಮಾಡುತ್ತೆ. ಬೆಳಗ್ಗೆ ಈ ಒಂದು ವಿಷಯದ ಬಗ್ಗೆ ನಮ್ಗೆ ಹೇಳಿದಾಗ ನಾನು ಕೂಡಲೇ ಜಿಲ್ಲಾಧ್ಯಕ್ಷರು ಗೋವಿಂದನಾಗಿರ್ಬೋದು, Kgf taluk ಅಧ್ಯಕ್ಷರು ರಾಜೇಶನಾಗಿ ಹೇಳಿದಾಗ ಇವತ್ತೇ ಹೋಗ್ಬಿಟ್ಟು EO ಏನು Kgf ತಾಲೂಕಿನ EOಗೆ ಈ ಸಮಸ್ಯೆ ಬಗ್ಗೆ ಅರ್ಜಿ ಕೊಟ್ಟು ಬಂದಿದ್ದಾರೆ. ಬೆಳಗ್ಗೆ ಹೇಳಿದ ತಕ್ಷಣ ಮಧ್ಯಾಹ್ನ ಹೋಗ್ಬಿಟ್ಟು ಈ ಸಮಸ್ಯೆ ಬಗ್ಗೆ ಇವಾಗ ಅರ್ಜಿ ಕೊಟ್ಬಿಟ್ಟು ಬಂದಿದ್ದಾರೆ. ನಾವು ಕಾಲಾವಕಾಶ ಒಂದು 3 ದಿನ ಕಾಲಾವಕಾಶ ಕೊಡ್ತೀವಿ. ಏನಿಲ್ಲ ಅಡಿಪಾಯ ಹಾಕಿದಾರೋ 12 ಮನೆಗಳು ಆಗಿರ್ಬೋದು, ಜೊತೆಗೆ 2 ಮನೆ ಗುಡಿಸಲಿಗೆ ಇನ್ನೊಂದು 2 ಮನೆಗೆ ಏನು ಪಂಚಾಯತ್ನಿಂದ ಜೊತೆಗೆ ಈ ಸೊತ್ತು ಖಾತೆಗಳು ಮಾಡ್ಕೊಡ್ಬೇಕು. ಜೊತೆಗೆ ಏನು ತಾಲೂಕು ತಹಶೀಲ್ದಾರ್ ಬಂದ್ಬಿಟ್ಟು ಈ ಹಕ್ಕುಪತ್ರಗಳು ವಿತರಿಸುವ ಕೆಲಸಕ್ಕೆ ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ಸಮಸ್ಯೆಯನ್ನು ಬಗೆಹರಿಸಬೇಕಂತ ಹೇಳ್ಬಿಟ್ಟು ನಮ್ಮ ಸಂಘಟನೆ ಒತ್ತಾಯ ಮಾಡುತ್ತೆ. ಯಾಕಂದ್ರೆ ಎಲ್ಲ ಒಂದು ಕಡೆ ತಾಲೂಕಿನಾದ್ಯಂತ ಈ ಸಮಸ್ಯೆಗಳು ಬಂದಿರೋದೇ ಮನೆಗಳಿಗಾಗಿ ಮತ್ತು ನೀರಿಗಾಗಿ. ಇವರಿಗೆ ಈ ಭಾಗದಲ್ಲಿ ನೀರೇ ಬರಲ್ಲಂತೆ, ನೀರಿದೆ, ಮೋಟ್ರ್ ಹಾಕಿಲ್ಲಂತೆ, ಮೋಟ್ರ್ ಹಾಕಿಲ್ಲಂತೆ.
ನೀರಿದೆ ಸರ್, ನೀರಿದೆ, ಬೋರ್ ಇದೆ. ಟಿಸಿ ಎತ್ಕೊಂಡು.
ಎಲ್ಲ ಒಂದ್ ಕಡೆ ನೀರಿಗಾಗಿ ಇಲ್ಲಿ ಗಲಾಟೆ ಮಾಡುವ ಪರಿಸ್ಥಿತಿ ಬಂದ್ಬಿಟ್ಟೈತೆ.
ಮೋಟ್ರ್ ಹಾಕಿದ್ರೆ ನಾವು ಏನಕ್ಕೆ ಅವ್ರು ಅರ್ಜಿ ಕೊಡಬೇಕು?
ಅರ್ಥ ಆಯ್ತಾ? ನೀರಿಗಾಗಿ ಗಲಾಟೆ ಮಾಡುವ ಪರಿಸ್ಥಿತಿ ಬಂದ್ಬಿಟ್ಟೈತೆ. ನಮ್ಗೇನ್ ಹಕ್ಕಿಲ್ವಾ? ದಲಿತರಂದ್ರೆ ಏನು ಅಷ್ಟೊಂದು ಕೇರ್ಲೆಸ್ ಇವ್ರಿಗೆಲ್ಲ? ಆ ಒಂದ್ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ನೆರವು ಕೇಳಿದ್ದಾರೆ. ಬೇಕಾದ್ರೆ ಇಲ್ಲಿ ನ್ಯಾಯ ಸಿಗೋ ತನಕ ನಮ್ಮ ಸಂಘಟನೆ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಇವ್ರಿಗೆ ಹಕ್ಕುಪತ್ರಗಳನ್ನು ವಿತರಿಸ್ತೀವಿ. ಜೊತೆಗೆ ನೀರಿಗಾಗಿ ಏನೇ ಸಮಸ್ಯೆ ಬಂದರೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ನೀರು ಕೊಡ್ಸೇ ಕೊಡಿಸ್ತೀವಿ. ಅದು ಯಾವನ್ ಬರ್ತಾನೆ ಬರಲಿ, ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯಿಂದ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಈ ಭಾಗದ ಯಾರು ಗ್ರಾಮ ಪಂಚಾಯತ್ PDO ಅವ್ರಿಗೆ ನಾನು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ದಲಿತ ಮುಖಂಡರನ್ನ ಪದೇ ಪದೇ ಕೆಣಕುವ ಕೆಲಸ ಮಾಡ್ತಿದ್ದೀರಿ. ಕರೆ ಮಾಡಿದ್ರು ಕೂಡ ಕರೆಯನ್ನು ಪಿಕ್ ಮಾಡಲ್ಲ ತಾವು. ದಯವಿಟ್ಟು ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸಿ. ನಿಮ್ಗೆ ಸರ್ಕಾರದಿಂದ ಸಂಬಳ ಕೊಡೋದು ಸುಮ್ಮನೆ ಅಲ್ಲ, ಬಂದ್ಬಿಟ್ಟು AC ಕಾರಲ್ಲಿ ಓಡಾಡೋದಕ್ಕಲ್ಲ. ಇಲ್ಲಿ ಬಡವರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಬಡವ್ರಿಗೆ ನೀರಿಲ್ಲ, ಬಡವ್ರಿಗೆ ಮನೆ ಇಲ್ಲ ಅಂದ್ರೆ ಕೂಡ ನೀವು ಆರಾಮಾಗಿ AC ಕಾರಲ್ಲಿ ಇರ್ತೀರಾ, AC ಮನೆಗಳಲ್ಲಿ ಇರ್ತೀರಾ ಅಂದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದಿರ್ಬೇಕು ಬಂಧುಗಳೇ. ಆ ಒಂದು ನಿಟ್ಟಿನಲ್ಲಿ ಏನು ಈ Kgf ಕ್ಷೇತ್ರದ ಶಾಸಕರೇನಿದ್ದಾರೋ ಶಾಸಕ ಕೂಡಲೇ ಬಂದು ಈ ಗ್ರಾಮದ ಸಮಸ್ಯೆಯನ್ನು ಕುರಿತು ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕಂತ ಹೇಳ್ಬಿಟ್ಟು ನಮ್ಮ ಒಂದು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಒತ್ತಾಯ ಮಾಡುತ್ತೆ. ಜೈ ಭೀಮ್.
మా ఊరు Kooluru, నా పేరు సునందమ్మ. మా పేదోళ్ళకంతా నీళ్ళకి కొంచెం కష్టం ఇస్తున్నారు. తాగే నీళ్ళకి జాగా ఇస్తా లేదు. పైపులు వేసుకున్న ఊరు లోపల జాగా ఇస్తా లేదు. మాకు ఇండ్లు కావాలని మేము ఇటు పాయలు వేసుకుంటే మాకు అర్జీలు పెడతారు. మాకు చాలా తొందర చేస్తున్నారు సార్. మాకు దానికి గవర్నమెంట్ దాంట్లోనే మేము వేసుకొని మేము ముందుకు పోవాలంటే మాకు ఏదైనా గవర్నమెంట్ నుంచి మాకు అవకాశం చేసి ఇవ్వాలి స్వామి మీరు.
నా పేరు వచ్చి రామక్క. మేము ఇండ్లు కాలిపోయి 15 ఏండ్లయ్యా. ఆతను ఇంకా పోయి నైస్ రోడ్డు దగ్గర ఇల్లు కట్టుకుంటాం మా జమీన్లో. ఆత నైస్ రోడ్డుకి ఇల్లు పోడిచా. ఆతను ఇంకా వచ్చి ఈడు కట్టుకుంటుమే. ఈత మమ్మల్ని బతికినిచ్చే కిడుస్తూ ఉండలే. మా ఊరోళ్ళు అర్జీల మీద అర్జీలు వేస్తూ ఉంటారు. ఆడ గవర్నమెంట్ బోర్లో నీళ్ళు ఎత్తుకుంటా ఉంటుమే. ఆడ ఇప్పుడు గవర్నమెంట్ బోర్ కూడా అర్జీ వేసింటారు నీళ్ళు ఎత్తుకోకూడదు అని. దానికి మేమేం చేసేది? ఊర్లో ఉండాలన్నా చచ్చిపోవాలన్నా స్వామి? మేము మమ్మల్ని చాలా తొందర చేస్తూ ఉన్నారు స్వామి ఈడ మాకే.
ఎవరు?
మాకు పర్వాలేదు స్వామి, మా చుట్టుపక్కల ఉండే వాళ్ళు మాకు అన్యాయం చేస్తూ ఉండేది. ఊరు జనాలు అర్జీల మీద అర్జీలు స్వామి, మేము బతికే పోనే లేదు ఈడ. అట్లు చేస్తూ ఉన్నారు.
మీ మెంబర్లు?
మాకు మమ్మల్ని పట్టించుకుంటానే ఉండలేదు స్వామి ఎవరు.
ಮುನ್ರಾಜ್ ಅಂತ. ನಮ್ಮದು Kooluru ಗ್ರಾಮ, ರಾಮಸಾಗರ ಪಂಚಾಯಿತಿ, ಬೇತಮಂಗಲ ಹೋಬಳಿ. ನಮ್ಮ ಇದರಲ್ಲಿ ಬಂದು ಒಂದು ನನಗೆ 38 ವರ್ಷ ಸರ್ವೇ ಏಜ್ ಆಗೈತೆ. ಅದರಲ್ಲಿ ನನಗೆ ಒಂದು 20 ವರ್ಷದಿಂದ ಈ ಊರು ಇಷ್ಟರಲ್ಲೇ ಐತೆ. ಒಂದು ಮನೆಯೂ ಆಗಿಲ್ಲ ಬಡವ್ರಿಗೆ, ಒಂದು ಇದೂ ಆಗಿಲ್ಲ. ಎಷ್ಟೋ ಜನ MLAಗಳು ಬಂದರು, MPಗಳು ಬಂದರು, ಎಲ್ಲ ಬಂದು ಭರವಸೆ ಕೊಟ್ಟರು. ಊರಲ್ಲಿ ಹೋಗಿ ನೋಡ್ರಿ ನೀವೇ ಬೇಕಾದರೆ ನಮ್ಮ ಪರಿಸ್ಥಿತಿ ಏನು ಅಂತ. KH Muniyappa ಅವರು ಅದು ಸಣ್ಣ ಕೈಗಾರಿಕೆ ಮತ್ತು ಇದರಲ್ಲಿದ್ದ ಸಚಿವರಾಗಿದ್ದಾಗಲಿಂದ ಇದೇ ಬಾಧೆ ಪಡ್ತಾ ಇದ್ದೀವಿ ನಾವು. ಅವರೇ ಬಂದಿದ್ದರು, ಬಂದು ನಿಮಗೆ ಖಾತೆಗಳು ಮಾಡಿಕೊಡ್ತೀವಿ, ಬೇರೆ ಕಡೆ ಜಮೀನಲ್ಲಿ ನಾವು ಗುಡಿಸಲು ಹಾಕ್ಕೊಂಡಿದ್ವಿ 30 ವರ್ಷಗಳಿಂದ, ನಾನು ಹುಟ್ಟಿದಾಗಿನಿಂದ. ಅವ್ರದ್ದು ಸರ್ವೆ ನಂಬರ್ ಅಂದ್ಬಿಟ್ಟು ಅವ್ರಿಗೂ KGF ಇದರಲ್ಲಿ ಕೇಸ್ ಹಾಕ್ಕೊಂಡಿದ್ದಾರೆ. ಕೇಸ್ ಹಾಕ್ಕೊಬಿಟ್ಟು ಅದು ಕುಮಾರಸ್ವಾಮಿ ನಾಯ್ಡು ಅವರನ್ನು ಅನ್ನೋರು.
ಯಾರು ಹಾಕೊಂಡ್ರದು ಕೇಸು?
ಅವ್ರು ನಮ್ಮ ಸರ್ವೆ ನಂಬರು ನಮ್ಮ ಪಿತ್ರಾರ್ಜಿತ ಅಂದ್ಬಿಟ್ಟು 1 ಎಕರೆ 10 ಗುಂಟೆ ಅವತ್ತು ಬರ್ದು ಕೊಟ್ಟಿದ್ದಾರೆ. ಇವಾಗ ನಮ್ಗೆ ಬೇಕು ಅಂತ ಅವರು ಕೇಸ್ ಹಾಕ್ಕೊಂಡು ಅವು 2012ರಲ್ಲಿ ಮನೆಗಳು 27 ಮನೆಗಳು ಗುಡಿಸಲುಗಳು, ಮನೆಗಳೆಲ್ಲ ಗುಡಿಸಲುಗಳು, ಗುಡಿಸಲು ಹಾಕ್ಕೊಂಡು ಇದು ಮಾಡ್ತಾ ಇದ್ದಿದ್ದು. ಗುಡಿಸಲುಗಳೆಲ್ಲ ಸುಟ್ಟೋಯ್ತು. ಇವಾಗ ಸುಮಾರು 12 ವರ್ಷ ಆಯಿತು. ಅವತ್ತಿನಿಂದ ಯಾರಿಗೇ ಆಗಲಿ ಒಂದು ಮನೆ ಆಗಲಿ ಮಠ ಆಗಲಿ ಯಾವುದೂ ಇಲ್ಲ. ಮಳೆ ಬಂದರೆ ಟಾರ್ಪಾಲ್ಗಳು ಹಾಕ್ಕೊಂಡು ಜಾಸ್ತಿ ಅವ್ಯವಸ್ಥೆನಲ್ಲಿದ್ದಾರೆ ಅವ್ರ ಜನಗಳು. ಏನೋ ಇಲ್ಲಿ ಖರಾಬ್ ಐತೆ, ಈಗ ಸರ್ಕಾರಿ ಜಾಗ ಐತೆ, ಅಲ್ಲಿ ಇದು ಮಾಡಿಕೊಡಿ ಅಂತ ಅವತ್ತೇ ಅರ್ಜಿ ಕೊಟ್ಟಿದ್ದೀವಿ. ಬೇಕಾದರೆ ದಾಖಲೆಗಳೈತೆ. ನಮ್ಮ MLA ಅವ್ರು ಕೊಟ್ಟಿದ್ದೀವಿ, ನಮ್ಮ MP ಅವ್ರು ಕೊಟ್ಟಿದ್ದೀವಿ, ಸರ್ಕಾರಕ್ಕೆಲ್ಲ ತಿಳಿಸಿದ್ದೀವಿ. ಅವತ್ತಿನಿಂದ ಯಾವುದೇ ರೀತಿಯಾದ ಸೌಲಭ್ಯ ಆಯ್ತಲ್ಲ ಸರ್, ಈ ತಾಲೂಕು ಆಫೀಸಲ್ಲಿ ಅದಾಲತ್
ತೋರ್ಸು ಅದೇನೋ ದಾಖಲೆ. ಕೈಯಲ್ಲಿಲ್ವಾ?
ಗೌರ್ಮೆಂಟ್ ಅದಾಲತ್ತಲ್ಲಿ.
ಗೌರ್ಮೆಂಟ್ ಅದಾಲತ್ನಲ್ಲಿ ಕೊಟ್ಟಿದ್ದೀವಿ. ಇದಿರ್ತೀವಿ. ಅದರಲ್ಲಿ ಜಡ್ಜಿಗಳು 2 ಸಲ ಬಂದಿಲ್ಲ, ಇಲ್ಲೇ ಮೀಟಿಂಗ್ ಇಡ್ಸಿದ್ದಾರೆ.
ಎಲ್ಲ ಮಾಡಿ ಇವತ್ತಿಗೂ ನಾವು ಈ ನಿರಾಶ್ರಿತರಾಗಿ ಇಲ್ಲ ಪಾಯಗಳ ನಮ್ಮ ಸ್ವಂತ ಖರ್ಚಿನಲ್ಲಿ ಕಟ್ಕೊಂಡಿದ್ದಾರೆ. ಒಂದೆರಡು ಮನೆ ಕಟ್ಕೊಂಡಿದ್ದೀವಿ, ಎರಡು ಗುಡಿಸಲು ಹಾಕೊಂಡಿದ್ದೀವಿ, ದನಗಳಿದ್ದಾವೆ. ನೀರು ಕೂಡ ನಮ್ಗೆ ಕುಡಿಯೋ ನೀರು ಕೂಡ ನಮ್ಗೆ ಸೌಲಭ್ಯ ಇಲ್ಲ ಇಲ್ಲಿ.
ಇವಾಗ ಗುಡಿಸಲು ಆಗೋಯ್ತು.
ಆಗೋಯ್ತು. ಆಗೋಯ್ತು.
ಆಮೇಲೆ?
ಹಾಕೊಂಡಿದ್ದೀವಿ, ಒಂದೆರಡು ಮನೆ ಕಟ್ಕೊಂಡಿದ್ದೀವಿ. ಯಾರೋ
ಅದು ಕೂಡ ಒಂದು ಅದೇ ಸರ್ ಇರೋ ಮನೆಗಳೆಲ್ಲ.
ಎಲ್ಲ ಸರ್ವೆ ನಂಬರೇ ಇಲ್ಲ.
ತೊಂದರೆ ಮಾಡ್ತಾ ಇದೆ ನಿಮ್ಗೆ ಏನಾದ್ರು ಮನೆಗಳು ಕಟ್ಕೊಂಡಿರೋದಕ್ಕೆ ಅವ್ರೇನಾದ್ರು?
ಎಲ್ಲರೂ ತೊಂದರೆ ಮಾಡ್ತಾ ಇದ್ದಾರೆ. ಅಲ್ಲಿ ಕಟ್ಟಬಾರ್ದು, ತೆಳ್ಳಾಕ್ತಾರೆ, ಗೌರ್ಮೆಂಟ್ ಅವ್ರು ಬಂದು ತೆಳ್ಳಾಕ್ತಾ ಇದ್ದಾರೆ, ಕಟ್ಟಬಾರ್ದು, ನೀವು ಹೆಂಗಿದ್ರು ಹಂಗೆ ಇರ್ರಿ ಅಂತ ಇದು ಮಾಡ್ತಾ ಇದ್ದಾರೆ. ನಾವು ಏನು ಸರ್ ಮಾಡೋದು? ಏನು ಮಾಡೋಕ್ಕಾಗುತ್ತೆ? ನಾವು ಊರುಗಳಲ್ಲಿ ಹಳ್ಳಿಗಳಲ್ಲಿ ಕೂಲಿ ಮಾಡ್ತೀನವ್ರು ನಾವು. ನಾವು ಡೈಲಿ ಸುತ್ತಾಡೋಕ್ಕಾಗುತ್ತಾ? ಒಂದಿನ ಹೋದರೆ ನಮಗೆ ಹೊಟ್ಟೆಗೆ ಏನೂ ಇಲ್ಲ.
ಈಗ ಎಷ್ಟು ಫ್ಯಾಮಿಲಿಗಳು?
ಇವಾಗ ಸದ್ಯಕ್ಕೆ 11 ಜನ ಇದಾಕೊಂಡಿದ್ದೀವಿ. ಇನ್ನು 25ರಿಂದ 30 ಜನ ಇದ್ದಾರೆ ಪಾಪ ಮನೆಗಳಿಲ್ದಿರ ಇರೋರು. ಅವ್ರಿಗೆ ನ್ಯಾಯವಾಗಿ ಒಂದು ಮನೆ ಇಲ್ಲ, ಮಠ ಇಲ್ಲ. ಈ ಥರ ಆಗೈತೆ ನಮ್ಮ ಪರಿಸ್ಥಿತಿ. ನಾವು ಯಾರಿಗೆ ಹೇಳ್ಕೋಬೇಕು? ಸರ್ಕಾರಕ್ಕೂ ಹೇಳ್ಕೊಂಡ್ರು ಅವ್ರಿಗೆ ಕಿವಿಗೆ ಹಾಕ್ಕೊಂತ ಇಲ್ಲ. ನಾವೇನು ಮಾಡೋದು?